ಗ್ರಹಗಳು ಕಾಲಕಾಲಕ್ಕೆ ರಾಶಿಗಳನ್ನು ಬದಲಾಯಿಸ್ತಲೇ ಇರ್ತವೆ. ಕೆಲ ಗ್ರಹಗಳು ರಾಶಿಯನ್ನು ಬದಲಾಯಿಸುವುದು ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಆ ಅನುಕ್ರಮದಲ್ಲಿ ಬುಧ ಗ್ರಹ ಸೌರವ್ಯೂಹದ ಚಿಕ್ಕ ಮತ್ತು ಪ್ರಮುಖ ಗ್ರಹಗಳಲ್ಲಿ ಒಂದು ಅಂತ ಪರಿಗಣಿಸಲಾಗುತ್ತೆ. ಜಾತಕದಲ್ಲಿ ಬುಧನು ಬಲಶಾಲಿಯಾಗಿದ್ದರೆ ಅಂಥವರು ಜೀವನದಲ್ಲಿ ಎಲ್ಲ ರೀತಿಯ ಸಂತೋಷ, ಸಂಪತ್ತನ್ನು ಪಡಿತಾರೆ ಅಂತ ಜ್ಯೋತಿಷ್ಯದಲ್ಲಿ ಹೇಳಲಾಗುತ್ತೆ. ಅಂತೆಯೇ ಗ್ರಹಗಳ ರಾಜಕುಮಾರ ಅಂತ ಕರೆಯಲಾಗುವ ಬುಧನು ಬುದ್ಧಿವಂತಿಕೆ ಮತ್ತು ಉತ್ತಮ ಆರೋಗ್ಯವನ್ನು ನೀಡ್ತಾನೆ. ಆದರೆ ಬುಧನ ಹಿಮ್ಮುಖ ಸಂಚಾರ ಕೆಟ್ಟ ಪರಿಣಾಮಗಳನ್ನು ಬೀರುತ್ತೆ. ಕೆಲವೊಮ್ಮೆ ಇದು ಅದೃಷ್ಟವನ್ನು ಕೂಡ ತರುತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಬುಧ ರಾಶಿ ಬದಲಾವಣೆ ವೇಳೆ ಜನರ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಹನ್ನೆರಡು ರಾಶಿ ಮೇಲೆ ಕೂಡ ಪ್ರಭಾವ ಬೀರುತ್ತೆ. ಬುಧ ಗ್ರಹ ಯಾರ ಜಾತಕದಲ್ಲಿ ಬಲವಾದ ಸ್ಥಾನದಲ್ಲಿರ್ತಾನೋ ಅಂಥವರಿಗೆ ಉನ್ನತ ಜ್ಞಾನವನ್ನು ನೀಡ್ತಾನೆ. ಜೊತೆಗೆ ಅಂಥವರು ಉದ್ಯೋಗ ಕ್ಷೇತ್ರದಲ್ಲಿ ಹೆಚ್ಚಿನ ಲಾಭವನ್ನು ಪಡೀತಾರೆ. ಉದ್ಯಮಿಗಳು ತಮ್ಮ ಜ್ಞಾನದಿಂದ ಹೆಚ್ಚಿನ ಧನಲಾಭ ಗಳಿಸ್ತಾರೆ. ಜಾತಕದಲ್ಲಿ ಬುಧ ಬಲ ಇರುವ ಜನರು ಬೆಟ್ಟಿಂಗು ಅಥವಾ ಇನ್ನಿತರ ವ್ಯಾಪಾರ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ಪಡೀತಾರೆ. ಬುಧನು ಕೆಲವೊಮ್ಮೆ ಹಿಮ್ಮುಖವಾಗಿ ಸಾಕ್ತಾನೆ. ಜುಲೈ ಹತ್ತೊಂಬತ್ತನೇ ತಾರೀಕು ಬುಧ ಗ್ರಹ ಸಿಂಹರಾಶಿಯಲ್ಲಿ ಸಂಚಾರ ಮಾಡೋದಕ್ಕೆ ಶುರು ಮಾಡಿದ್ದಾನೆ. ಈಗ ಆಗಸ್ಟ್ ಐದನೇ ತಾರೀಕು ಅಂತಂದರೆ ಇವತ್ತು ಇವತ್ತು ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ಬುಧ ಗ್ರಹ ಸಿಂಹರಾಶಿಯಲ್ಲಿ ಹಿಮ್ಮುಖವಾಗಿ ಸಂಚಾರ ಮಾಡೋದಕ್ಕೆ ಆರಂಭ ಮಾಡಿದ್ದಾನೆ. ಈಗ ಬುಧ ಸಿಂಹದಲ್ಲಿ ಹಿಮ್ಮೆಟ್ಟುವುದರಿಂದ ಕೆಲವು ರಾಶಿಯವರಿಗೆ ಸಮಯ ಬಹಳ ಅದ್ಭುತವಾಗಿರುತ್ತೆ. ಇವತ್ತಿನಿಂದ ಅಂದರೆ ಈಗ ಬುಧ ಹಿಮ್ಮುಖ ಸಂಚಾರ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ನಾಲ್ಕು ನಲವತ್ನಾಲ್ಕು ನಿಮಿಷಕ್ಕೆ ಬೆಳಿಗ್ಗೆ ಒಂಬತ್ತು ಗಂಟೆ ನಲವತ್ನಾಲ್ಕು ನಿಮಿಷಕ್ಕೆ ಇವತ್ತು ಶುರು ಮಾಡಿರೋದ್ರಿಂದ ಕೆಲವು ರಾಶಿಯವರಿಗೆ ಸಮಯ ಅದ್ಭುತವಾಗಿರುತ್ತೆ. ಆದ್ದರಿಂದ ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಆರಂಭದಲ್ಲಿ ಬುಧ ಹಿಮ್ಮೆಟ್ಟುವಿಕೆಯಿಂದ ಲಾಭ ಪಡೆಯಲಿರುವ ರಾಶಿಗಳು ಯಾರು ಅನ್ನೋದನ್ನು ನೋಡೋಣ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಬುಧ ಹಿಮ್ಮೆಟ್ಟುವಿಕೆ ತುಂಬ ಅನುಕೂಲಕರವಾಗಿರುತ್ತೆ. ಮಿಥುನ ರಾಶಿಯ ಮೂರನೇ ಮನೆಯಲ್ಲಿ ಬುಧ ಹಿಮ್ಮೆಟ್ತಾ ಇದ್ದಾನೆ. ಹೀಗಾಗಿ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಫಲಿತಾಂಶಗಳನ್ನು ನೀಡ್ತಾನೆ ಬುಧನಿಂದಾಗಿ. ಕೆಲವು ಕೆಲಸಗಳು ಕೂಡ ಯಶಸ್ವಿ ಆಗ್ತವೆ. ನೀವು ಏನೇ ಕೆಲಸ ಮಾಡೋಕ್ಕೋದ್ರೂ ಕೂಡ ಅಲ್ಲಿ ನೀವು ಆ ಕೆಲಸದಲ್ಲಿ ಯಶಸ್ಸನ್ನು ಕಾಣಬಹುದು. ಮಿಥುನ ರಾಶಿಯವರು ಕಠಿಣ ಪರಿಶ್ರಮದ ಫಲಿತಾಂಶಗಳನ್ನು ಕೂಡ ಪಡಿತಾರೆ. ಇಲ್ಲಿಯವರೆಗೆ ಅಂತ ಪಟ್ಟಂತಹ ಪ- ಪರಿಶ್ರಮಕ್ಕೆ ನಿಮಗೆ ತಕ್ಕ ಒಂದು ಫಲ ಸಿಗತ್ತೆ. ಕೆಲಸಕ್ಕೆ ಸಂಬಂಧಿಸಿದಂಥ ವಿವಿಧ ಪ್ರವಾಸಗಳನ್ನು ಕೂಡ ಕೈಗೊಳ್ಳಬಹುದು. ಎಲ್ಲಾದರೂ ಕೆಲಸಕ್ಕೆ ಸಂಬಂಧಪಟ್ಟ ಹಾಗೆ ಹೋಗೋ ಹೋಗಬಹುದು. ಹಾಗೆ ಮಿಥುನ ರಾಶಿಯಲ್ಲಿರುವಂಥ ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ವ್ಯಾಪಾರದಲ್ಲಿ ಧನಲಾಭವನ್ನು ಗಳಿಸ್ತೀರಿ, ಹೆಚ್ಚಿನ ಆದಾಯ ಗಳಿಸ್ತೀರಿ. ಈ ಅವಧಿಯಲ್ಲಿ ಸ್ಥಗಿತಗೊಂಡಂಥ ಕೆಲಸಗಳು ಕೂಡ ಪೂರ್ಣಗೊಳ್ತವೆ. ಆದಾಯದ ಹೊಸ ಮಾರ್ಗಗಳು ತೆರೆದುಕೊಳ್ತವೆ. ಬೇರೆ ಬೇರೆ ಕಡೆಯಿಂದ ನಿಮಗೆ ಆದಾಯ ಹರಿದು ಬರೋದಕ್ಕೆ ಶುರುವಾಗುತ್ತೆ. ಎಲ್ಲ ರೀತಿಯ ಆರ್ಥಿಕ ಸಮಸ್ಯೆಗಳಿಂದ ಮಿಥುನ ರಾಶಿಯವರು ದೂರವಾಗ್ತಾರೆ.
ಇನ್ನು ತುಲರಾಶಿ. ತುಲರಾಶಿಯವರಿಗೆ ಬುಧನ ಹಿಮ್ಮುಖ ಚಲನೆ ಪ್ರಯೋಜನಕಾರಿಯಾಗಿದೆ. ಇದರಿಂದಾಗಿ ತುಲರಾಶಿಯವರ ಜೀವನದ ಹೆಚ್ಚಿನ ಕ್ಷೇತ್ರಗಳಲ್ಲಿ ಯಾವುದೇ ನೀವು ಕೆಲಸ ಕೈ ಹಾಕಿದ್ರೂ ಕೂಡ ಆ ಕೆಲಸದಲ್ಲಿ ನೀವು ಯಶಸ್ಸನ್ನು ಸಾಧಿಸೋದಕ್ಕೆ ಸಾಧ್ಯವಾಗುತ್ತೆ. ವ್ಯಾಪಾರ ವ್ಯವಹಾರದಲ್ಲಿ ಇರುವಂಥವರು ತುಲಾರಾಶಿಯಂಥವರು ಧನಲಾಭ ಮತ್ತು ಮನೆಯಲ್ಲಿ ಶಾಂತಿ, ಸಂಪತ್ತು ಹೆಚ್ಚಳ ಅನುಭವಿಸ್ತಾರೆ. ಇದೆಲ್ಲವೂ ಕೂಡ ಸಿಗುತ್ತೆ. ಧನಲಾಭ ಸಿಗುತ್ತೆ, ಮನೆಯಲ್ಲಿ ಶಾಂತಿ ಇರುತ್ತೆ, ಸಂತೋಷ ಇರುತ್ತೆ, ಸಂಪತ್ತು ಹೆಚ್ಚಳ ಆಗತ್ತೆ. ಅಲ್ಲದೆ ತುಲಾರಾಶಿಯವರು ಜೀವನದಲ್ಲಿ ವಿವಿಧ ಗುರಿಗಳನ್ನು ಸಾಧಿಸೋದಕ್ಕೂ ಕೂಡ ಅವಕಾಶವನ್ನು ಪಡೀತಾರೆ. ಹಾಗೆ ತುಲಾರಾಶಿಯ ಆರ್ಥಿಕ ಜೀವನ, ಆರ್ಥಿಕ ಪರಿಸ್ಥಿತಿ ಅನ್ನುವಂಥದ್ದು ಹೆಚ್ಚು ಸುಧಾರಿಸ್ತಾ ಹೋಗುತ್ತೆ. ಇಲ್ಲಿ ಹಿಂದಿಗಿಂತ ಮತ್ತಷ್ಟು ಬಲವಾಗತ್ತೆ. ಹೀಗಾಗಿ ಆರ್ಥಿಕ ಜೀವನವನ್ನು ಬಲವಾಗಿಡುತ್ತೆ. ಈ ಸಮಯದಲ್ಲಿ ಹೂಡಿಕೆ ಮಾಡಬಹುದು. ನೀವೆಲ್ಲಾದರೂ ಒಳ್ಳೆ ಕಡೆ ಹೂಡಿಕೆ ಮಾಡಿ, ಅಂದರೆ ಯಾರ್ದಾದರೂ ಒಬ್ಬರ ಒಳ್ಳೆ ತಜ್ಞರ ಸಲಹೆಯನ್ನು ಪಡ್ಕೊಂಡು ಹೂಡಿಕೆ ಮಾಡೋದು ಒಳ್ಳೆಯದು. ಜೊತೆಗೆ ನಿಮ್ಮ ಪ್ರತಿಸ್ಪರ್ಧಿಗಳನ್ನು ಸೋಲಿಸುವ ಸಾಧ್ಯತೆ ಕೂಡ ಇದೆ. ತುಲಾರಾಶಿಯವರ ಪ್ರೇಮ ಜೀವನ ಬಹಳ ಅದ್ಭುತವಾಗಿರುತ್ತೆ. ಇನ್ನು ಧನುರಾಶಿ. ಧನುರಾಶಿಯ ಒಂಬತ್ತನೇ ಮನೆಯಲ್ಲಿ ಬುಧನು ಹಿಮ್ಮೆಟ್ತಾ ಇರೋದ್ರಿಂದ ಧನುರಾಶಿಯವರಿಗೆ ಬುಧನು ಶುಭ ಲಾಭಗಳನ್ನು ನೀಡ್ತಾನೆ. ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಶುಭ ಲಾಭ ಎರಡೂ ಕೂಡ ಇದೆ. ಅವರ ವೃತ್ತಿ ಜೀವನಕ್ಕೆ, ಅಂದರೆ ಧನುರಾಶಿಯವರ ವೃತ್ತಿ ಜೀವನಕ್ಕೆ ಸಂಬಂಧಿಸಿದಂತೆ ವಿದೇಶಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಪಡೀತಾರೆ. ಈ ಅವಧಿಯಲ್ಲಿ ಹೆಚ್ಚಿನ ಹಣವನ್ನು ಗಳಿಸೋದಕ್ಕೆ ಸಾಧ್ಯವಾಗುತ್ತೆ. ನಿಮ್ಮ ಆರ್ಥಿಕ ಜೀವನದಲ್ಲಿ ನೀವು ಹಣವನ್ನು ಉಳಿಸೋದಕ್ಕೂ ಕೂಡ ಸಾಧ್ಯವಾಗುತ್ತೆ. ಅಂದರೆ ಉಳಿತಾಯ ಜಾಸ್ತಿ ಮಾಡ್ತೀರಿ ನೀವು. ವಿವಿಧ ಕಾರ್ಯಗಳನ್ನು ಪೂರ್ಣಗೊಳಿಸೋದು, ಅದೃಷ್ಟದ ಬೆಂಬಲವನ್ನು ಕೂಡ ನೀವು ಪಡಿತೀರಿ. ಅಂದರೆ ಅರ್ಧಂಬರ್ಧ ಆಗಿರುವಂಥ ಕೆಲಸಗಳೆಲ್ಲವೂ ಕೂಡ ಕಂಪ್ಲೀಟ್ ಆಗುತ್ತೆ, ಯಶಸ್ಸನ್ನು ಪಡಿತೀರಿ, ಆ ಕೆಲಸದಲ್ಲಿ ಲಾಭವನ್ನು ಪಡಿತೀರಿ. ಸ್ವಯಂ ಉದ್ಯೋಗಿಗಳು, ಯಾರು ಬಿಸ್ನೆಸ್ ಮಾಡ್ತಾ ಇರುವಂಥವ್ರು ಅಥವಾ ಸ್ವಂತ ಉದ್ಯೋಗ ಮಾಡ್ತಾ ಇರುವಂಥವರು, ಧನುರಾಶಿ ಅಂಥವರು ನೋಡಿ, ನಿರ್ದಿಷ್ಟ ಅಗತ್ಯತೆಗಳನ್ನು ಗಮನದಲ್ಲಿಟ್ಟುಕೊಂಡು ಹೂಡಿಕೆ ಮಾಡಬಹುದು. ಈ ಕಾರಣದಿಂದಾಗಿ ಧನಲಾಭವನ್ನು ಗಳಿಸುವಲ್ಲಿ ನೀವು ಯಶಸ್ವಿ ಆಗ್ತೀರಿ. ನಿಮ್ಮ ಸಂಗಾತಿಯೊಂದಿಗೆ ನೀವು ಸಂತೋಷದ ಸಮಯವನ್ನು ಕೂಡ ಕಳಿತೀರಿ. ಒಟ್ಟಾರೆ ಬುಧನ ಹಿಮ್ಮೆಟ್ಟುವಿಕೆಯಿಂದಾಗಿ ಧನುರಾಶಿ ಹಾಗೆ ತುಲರಾಶಿ ಮತ್ತು ಮಿಥುನ ರಾಶಿ ಮೂರು ರಾಶಿಯವರಿಗೂ ಕೂಡ ಅದ್ಭುತ ಧನಲಾಭ ಹಾಗೆ ಯಶಸ್ಸನ್ನು ಕಾಣುವಂತಹ ಒಂದು ಅವಕಾಶ ಈ ಸಂದರ್ಭದಲ್ಲಿ ಇವತ್ತಿನಿಂದ ಒದಗಿ ಬರ್ತಾ ಇದೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.
Shri Chamundeshwari Devi ಜ್ಯೋತಿಷ್ಯರು.
ಒಂದು ವಿಸ್ಮಯ, ಬದುಕಿಗೆ ಬಂದೆರಗುವ ಕಷ್ಟಗಳು ಅಗೋಚರ. ಆಚಾರ ವಿಚಾರಗಳ ನಡುವೆ ಸಂಘರ್ಷದೊಂದಿಗೆ ಸಾಗುವ ನಮ್ಮ ಜೀವನವೇ ಒಂದು ಆಕಸ್ಮಿಕ. ಆ ಆಕಸ್ಮಿಕ ಬದುಕಲ್ಲಿ ಬೆಂಬಿಡದೆ ಕಾಡುವ ನಿಮ್ಮ ಸಂಕಟಗಳ ನಿವಾರಣೆಗೆ ಇಲ್ಲಿದೆ ಆದಿ ಪುರಾತನ ಮಂತ್ರ ದೇವತಾ ದೈವ ಶಕ್ತಿಯಿಂದ ನಿಮ್ಮ ಜನ್ಮ ಜಾತಕವನ್ನು ನೋಡಿ ನಿಮ್ಮೆಲ್ಲಾ ಕಷ್ಟ ಕಾರ್ಪಣ್ಯಗಳಿಗೂ ಒಂದು ಮಾಂತ್ರಿಕ ಮುಕ್ತಿ ದೊರಕಿಸಿಕೊಡುವ ನೀವು ನಿಮ್ಮ ಸಂಕಟಗಳನ್ನು ತನ್ನಿ. ದಕ್ಷಿಣ ಕನ್ನಡ ಮತ್ತು ಕೇರಳದ ಹದಿನೆಂಟು ದೈವಿಕ ಶಕ್ತಿಯಿಂದ ಶ್ರೀ ನಾಗಬ್ರಹ್ಮ, ನವದುರ್ಗೆ, ಕಲ್ಲುರ್ಟಿ, ಪಂಜುರ್ಲಿ, ಸತ್ಯದೇವತೆ, ಭೂತರಾಯ, ಶ್ರೀದೈವ ಶಕ್ತಿಗಳ ತಪೋಬಲದಿಂದ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ವಿವಾಹ, ಸತಿಪತಿ ಕಲಹ, ಸಂತಾನ, ಶತ್ರುಪೀಡೆ, ವಶೀಕರಣದಂತಹ ನಿಮ್ಮ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಕೇವಲ ಎರಡು ದಿನಗಳಲ್ಲಿ ಪರಿಹಾರ.